ಪಾಪ ಶಾಸಕರು ಈ ಭಾಗದಿಂದ ಒಂದೆರಡು ಮೂರು ಮುತ್ತು ರತ್ನಗಳು ಗೆದ್ದು ಬಂದ್ಬಿಟ್ಟವೆ. ಅವು ಹೆಂಗೆ ಹೆಂಗೆ ಆಡ್ತವೆ ಅಂದ್ರೆ ಒಂಥರ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಚಿಕ್ಕಬಳ್ಳಾಪುರದಿಂದ ಒಂದು ಮುತ್ತು, ಕೋಲಾರದಿಂದ ಇನ್ನೊಂದು ಅಣಿ ಮುತ್ತು ನಾವು ನೋಡ್ತಾ ಇರ್ತೀವಿ. ಇಡೀ ಪ್ರಪಂಚ ಉಗುಳುತ್ತು. ಪಾಕಿಸ್ತಾನ ಮೇಲೆ ಯುದ್ಧ ಆದಾಗ ಭಾರತ ಬಹಳ ಪ್ರಬಲವಾಗಿದೆ ಅಂತೆ. ನಮ್ಮ ಕೋಲಾರ ಶಾಸಕರು ಪ್ರಶ್ನೆ ಮಾಡ್ತಾರೆ, ಸಾಕ್ಷಿ ತೋರಿಸಿ, ಸಾಕ್ಷಿ ತೋರಿಸಿ ಅಂತ. ಅನನುಭವಿಗಳನ್ನ ಶಾಸಕರಾಗಿ ಮಾಡಿ ಕಳಿಸಿದ್ರೆ ಪ್ರಯೋಜನ ಏನು? ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ಸಿದ್ದರಾಮಯ್ಯನವರು ಹೆಚ್ಚು ಕಡಿಮೆ 7.5 ವರ್ಷಗಳ ಕಾಲ ಆಡಳಿತ ನಡೆಸ್ತಾ ಇದ್ದಾರೆ. ಆದ್ರೆ ದೇವೇಗೌಡರು 16 ತಿಂಗಳಿಗೆ ಮಾತ್ರ ಮುಖ್ಯಮಂತ್ರಿ ಆಗಿದ್ದು, 14 ತಿಂಗಳು ಪ್ರಧಾನಮಂತ್ರಿ ಆದ್ರು. ಇವತ್ತು ಇಡೀ ದೇಶದಲ್ಲಿ ದೇವೇಗೌಡರ ನೀರಾವರಿ ವಿಷಯ ಇರ್ಬೋದು, ಯಾವುದೇ ಯಾಕೆ ಕೊಂಡಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಸಿದ್ದರಾಮಯ್ಯನವರು ಹೇಳ್ಬೋದು, ಕಾಂಗ್ರೆಸ್ ಪಕ್ಷದವ್ರು ಇವತ್ತು ಕೂತ್ಕೊಂಡಿದ್ದಾರೆ, ಒಂದೊಂದು ವರ್ಗಕ್ಕೆ, ಒಂದೊಂದು ಜಾತಿಗೆ, ಒಂದೊಂದು ಸಮಾಜಕ್ಕೆ ಒಂದೊಂದು ಟೋಪಿಗಳು ಇಟ್ಕೊಂಡು ಕೂತಿದ್ದಾರೆ. ಆ ಮುಸಲ್ಮಾನರ ತಕ್ಕ ಹೋಗಿ ರಾಹುಲ್ ಗಾಂಧಿ ಟೋಪಿ ಹಾಕ್ತಾರೆ, ಕುರುಬ ಸಮಾಜಕ್ಕೆ ಹೋಗಿ ಸಿದ್ದರಾಮಯ್ಯ ಟೋಪಿ ಹಾಕ್ತಾರೆ, SC ಜನಾಂಗಕ್ಕೆ ಹೋಗಿ ಖರ್ಗೆ ಟೋಪಿ ಹಾಕ್ತಾರೆ, ಒಕ್ಕಲಿಗರು ಬಂದಾಗ DK Shivakumar ಟೋಪಿ ಹಾಕಕ್ ಬರ್ತಾ ಇರ್ತಾರೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅವ್ರೇನೇ ಆಡ್ಲಿ, ಇವತ್ತು ಆಡಳಿತ ಎಷ್ಟು ಕುಸ್ತಿದೆ ಅಂದ್ರೆ ಅಧಿಕಾರಿಗಳು ಇವತ್ತು ಈ ಮುಖ್ಯಮಂತ್ರಿಯ ಮಾತನ್ನ ಕೇಳ್ತಾ ಇಲ್ಲ. ಕಾರಣ, ಇವರು 2 ವರ್ಷ ಮುಖ್ಯಮಂತ್ರಿ, 2.5 ವರ್ಷದ ಮುಖ್ಯಮಂತ್ರಿ ಅಂತಕ್ಕಂಥ ಭಾವನೆ ಬಂದಿರತಕ್ಕಂಥದ್ದು. ಇವತ್ತು ನೀವು ಯೋಚನೆ ಮಾಡಿ, ಕುಮಾರಸ್ವಾಮಿ ಅವರು ಕೇವಲ 20 ತಿಂಗಳು 14 ತಿಂಗಳು ಆಗಿದ್ದಂಥ ಸಂದರ್ಭದಲ್ಲಿ 2 ಬಾರಿ ರೈತರ ಸಾಲ ಮನ್ನಾ ಮಾಡಿದ್ರು, ಲಾಟ್ರಿ ನಿಷೇಧ ಮಾಡಿದ್ರು, ಸಾರಾಯಿ ನಿಷೇಧ ಮಾಡಿದ್ರು, ಎಂತೆಂತ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ತಂದ್ರು, ಮುಂದೆ ಯಾರೋ ಬಡ್ಡಿಗೆ ತೆಗೆದುಕೊಂಡಿರ್ತಕ್ಕಂಥ ಹೊಸ ಕಾನೂನು ತಂದ್ರು. ಈ ಸರ್ಕಾರಗಳು ಮುತ್ತು. ಇವತ್ತು 2 ರಾಷ್ಟ್ರೀಯ ಪಕ್ಷಗಳ ಜೊತೆ ನಾವು ಹೋರಾಟವನ್ನ ಮಾಡಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ. ನಿಮ್ಮ ಸಹಕಾರ ನಮಗೆ ಬೇಕಾಗ್ತದೆ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಿಮ್ಮ ಆಶೀರ್ವಾದ ಬೇಕಾಗ್ತದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರನವರು ಯಾವುದೋ 5 ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ ಸುಳ್ಳು ಆಶ್ವಾಸನೆಗಳು ಹೇಳಿ ಹೇಳಿ ಹೋಗಿ ನಿಮ್ಗೆ ಗೊತ್ತಿದೆ. ಇವತ್ತು ಈ ಭಾಗದಲ್ಲಿ ಬೋರ್ವೆಲ್ ತೆಗೆದ್ರೆ ನೀವೇನಾದ್ರು ಒಂದು ಕನೆಕ್ಷನ್ ಕೇಳಿ ಟ್ರಾನ್ಸ್ಫಾರ್ಮರ್ ಬೇಕಾದ್ರೆ ಎಷ್ಟು ಕಟ್ಬೇಕು ನೀವು ದುಡ್ಡು? ಇವತ್ತು 2.5 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಕಟ್ಟಬೇಕು. ಆ ಟ್ರಾನ್ಸ್ಫಾರ್ಮರ್ ಬೆಲೆನೇ 50,000. ನಮ್ಮ ಕಾಲದಲ್ಲಿ ಹಿಂದೆ 2023ರಲ್ಲಿ ನಾವು 15,000 ರೂಪಾಯಿ ಕಟ್ಟರೆ ಅದೆಷ್ಟೇ ಲಕ್ಷ ಆಗಲಿ ಸರ್ಕಾರದಿಂದ ಹಾಕ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದು. ಒಬ್ಬ ರೈತ ಬೋರ್ವೆಲ್ ತೆಗೆದ್ರೆ 3ರಿಂದ 3.5 ಲಕ್ಷ ಆಗ್ತಾ ಇದೆ. ಸುಳ್ಳು ಆಶ್ವಾಸನೆ ಮೋದಿಯವ್ರು ಕೊಟ್ಟಿರೋ ಅಕ್ಕಿನ ಕೊಟ್ಟು ನಾನು ಕೊಟ್ಟೆ ಅಂತಕ್ಕಂಥದ್ದು. ಇವತ್ತು ಹೆಂಡತಿಗೆ ಫ್ರೀ ಅಂತ ಹೇಳಿ ಗಂಡನಿಗೆ ಡಬಲ್ ಮಾಡಿ ಬಸ್ ಚಾರ್ಜ್ ಮಾಡಿರ್ತಕ್ಕಂಥದ್ದು. ಇವತ್ತು ಹೇಳಿ, ಇಲ್ಲಿ ಯುವಕರು ಇಷ್ಟು ಜನ ಇದ್ದೀರಿ, ಯಾರಾದ್ರೂ ಯುವ ನಿಧಿ ತಗೊಂಡಿದ್ದೀರಾ? ನೀವು ಗ್ರಾಜುಯೇಟ್ಗಳಿದ್ದೀರಿ, ಡಿಪ್ಲೊಮಾದವ್ರು ಇದ್ದೀರಿ, ಯಾರಿಗಾರ 4,000 ಬಂದೈತೆ ಅಂದ್ರಪ್ಪ? ಬರೀ ಸುಳ್ಳನ್ನು ಹೇಳ್ತಾ ಇರ್ತಕ್ಕಂಥ ಖಜಾನೆ ಖಾಲಿ, ಲೂಟಿ ಲೂಟಿ ಲೂಟಿ, ಎಲ್ಲ ಲೂಟಿ. ಅಧಿಕಾರಿಗಳು ಒಂದ್ ಕಡೆ ಲೂಟಿ ಆದ್ರೆ ಮಂತ್ರಿಗಳು ಒಂದ್ ಕಡೆ ಲೂಟಿ. ಇವತ್ತು ನನಗೆ ಬಹಳ ಸಂತೋಷ ಆಯ್ತು, ರವಿಯವರು ಒಂದು ದಿವಸ ಕ್ಷೇತ್ರವನ್ನು ಬಿಟ್ಟಿಲ್ಲ, ಕ್ಷೇತ್ರದ ಪರವಾಗಿ ನಿಂತಿರ್ತಕ್ಕಂಥ ಆ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಯಾಕೆಂದ್ರೆ ಜನಗಳು ನಮ್ಮ ಜೊತೆ ಇದ್ರೆ ಮಾತ್ರ ನಾವು ನಾಯಕರಾಗ್ಲಿಕ್ಕೆ ಸಾಧ್ಯ. ಆವಾಗ ಈ ಪಕ್ಷವನ್ನು ಕಟ್ಟಬೇಕಾಗ್ತದೆ. ಇವತ್ತು ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ, ಕುಮಾರಸ್ವಾಮಿ ಅವರ, ದೇವೇಗೌಡರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಿಂದ 7ಕ್ಕೆ 7 ಶಾಸಕರನ್ನ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ಕೋಲಾರದಲ್ಲೂ ಸಹ ನೀವು ಇರ್ತಕ್ಕಂಥ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಬಾವುಟವನ್ನು ಆರಿಸಬೇಕಾಗ್ತದೆ. ನೀವು ನಾವಿಲ್ಲಿ ನಿಂತ್ಕೊಂಡು ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಮಾಡ್ತೀವಿ, ಮುಖ್ಯಮಂತ್ರಿ ಆದ್ರೆ ಪ್ರಯೋಜನ ಆಗೋದಿಲ್ಲ. ನಾವು ಹಳೆಯ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು 7-8 ಜಿಲ್ಲೆಯಿಂದ ನಾವು ಕಡಿಮೆ ಅಂದ್ರೆ 40ರಿಂದ 50 ಜನ ಶಾಸಕರನ್ನ ಆಯ್ಸಿ ಕಳಿಸಿದ್ರೆ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಕಾಶ ನಮಗೆ ಬರ್ತದೆ. ಅವಾಗ ರೈತರ ಪರವಾದ, ಮಹಿಳೆಯರ ಪರವಾದ, ದೀನ ದಲಿತರ ಪರವಾದ ಸರ್ಕಾರವನ್ನು ಕೊಡ್ಲಿಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದನ್ನ ಮಾತನ್ನ ಈ ಸುಸಂದರ್ಭದಲ್ಲಿ ತಮ್ಗೆಲ್ಲ ಹೇಳ್ತಾ, ಪಾಪ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ತಮ್ಗೆಲ್ಲ ಒಂದ್ ರೀತಿಯ ನಾನು ಹೇಳ್ತಾ ಇರ್ತೀನಿ, ನಾವು ಸುಮ್ಮನೆ ಕೂತ್ಕೋಬಾರ್ದು, ಪಕ್ಷವನ್ನು ಕಟ್ಟಬೇಕಾದ್ರೆ ಯಾವ್ದಾದ್ರು ಕಾರ್ಯಕ್ರಮವನ್ನು ಮಾಡ್ತಾ ಇರಬೇಕು ಅಂತಕ್ಕಂಥದ್ದನ್ನ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು. ಈ ಕಾರ್ಯಕ್ರಮ ಆದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಬೇರೆ ಬೇರೆ ಚುನಾವಣೆಗಳು ಬರ್ತವೆ. ಅದೆಲ್ಲದೂ ಪಕ್ಷವನ್ನು ಸಂಘಟನೆ ಮಾಡಿ 2028ಕ್ಕೆ ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಅದಕ್ಕೆ ತಮ್ಮೆಲ್ಲ ಆಶೀರ್ವಾದ ಈ ಕ್ಷೇತ್ರದ ವಿಶೇಷವಾಗಿ ರವಿಯವರ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಕೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ JDS, ಜೈ ಕರ್ನಾಟಕ.